Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹೊಸ ಮದ್ಯವನ್ನು ಹೊಸ ಬುದ್ದಲಿಗಳಲ್ಲೇ ತುಂಬಿಡಬೇಕು. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಕ್ರಿಸ್ತರು ನಮ್ಮ ಜೀವನ ಹೊಸ ಬುದ್ದಲಿಗಳಂತೆ ಹೊಸದಾಗಬೇಕು. ಆಗ ಹೊಸ ಮದ್ಯವಾದ ಪವಿತ್ರಾತ್ಮರು ನಮ್ಮನ್ನು ಸ್ವರ್ಗೀಯ ಅಳಿಯದ ಅಕ್ಷಯವಾದ ಅನಂತವಾದ ಸಿರಿ ಸಂಪತ್ತಿಗೆ ಬಾಧ್ಯರನ್ನಾಗಿ ಮಾಡುತ್ತಾರೆಂಬುದಾಗಿ ತಿಳಿಸುತ್ತಾರೆ. ಪ್ರಿಯರೇ, ಯೌವನನ ಶಿಷ್ಯರು ಉಪವಾಸ ಮಾಡ್ತಾರೆ, ಫರಿಸಾಯರ ಶಿಷ್ಯರು ಉಪವಾಸ ಮಾಡ್ತಾರೆ, ನಿನ್ನ ಶಿಷ್ಯರಾದರೂ ತಿಂದು ಕುಡಿಯೋದರಲ್ಲೇ ಇದ್ದಾರೆಂದು ಯೇಸು ಪ್ರಭುವನ್ನು ಫರಿಸಾಯರು ಮೂದಲಿಸಿದಾಗ ಯೇಸು ಅವರಿಗೆ ಹೇಳ್ತಾರೆ, ಮದುವಣಿಗ ಜೊತೆಯಲ್ಲಿರುವಾಗ ಮದುವೆಯ ಅತಿಥಿಗಳನ್ನು ಉಪವಾಸವಿರಿಸಲಾದೀತೆ. ಮತ್ತೊಂದು ಸಾಮತಿಯನ್ನು ಅವರಿಗೆ ಹೇಳ್ತಾರೆ, ಹಳೆಯ ಅಂಗಿಗೆ ಹೊಸ ತೇಪೆ ಹಾಕಲು ಹೊಸ ಅಂಗಿಯಿಂದ ತುಂಡನ್ನು ಹರಿಯುವುದಿಲ್ಲ. ಹಾಗೆ ಮಾಡಿದರೆ ಹೊಸದು ಹರುಕಲಾಗುತ್ತೆ, ಮತ್ತು ತೇಪೆ ಹೊಂದಿಕೆಯಾಗದು, ಅಂದರೆ ಎಲ್ಲವೂ ವೇಸ್ಟ್ ಆಗುತ್ತೆ. ಹಳೆಯ ಬುದ್ದಲಿಗಳಲ್ಲಿ ಹೊಸ ಮದ್ಯ ತುಂಬಿಡುವುದಿಲ್ಲ. ತುಂಬಿಟ್ಟರೆ ಬುದ್ದಲಿ ಬಿರಿಯುತ್ತೆ, ಮದ್ಯನೂ ಚೆಲ್ಲು ಹೋಗುತ್ತೆ, ಎಲ್ಲವೂ ವೇಸ್ಟ್ ಆಗುತ್ತೆ. ಪ್ರಿಯರೇ, ನಮ್ಮ ಜೀವನ ಜೀವನ ಹಳೆಯ ಬುದ್ದಲಿಯಂತೆ ಹಳೆಯ ಬಟ್ಟೆಯಂತಿದ್ದರೆ ನಾವು ಮೊದಲ ಆದಾಮನಿಗೆ ಕನೆಕ್ಟ್ ಆಗಿದ್ದು ಅವರ್ ಅವರು ಉಪವಾಸ ಮಾಡ್ತಾರೆ, ಇವರು ಆ ಕಾರ್ಯ ಮಾಡ್ತಾರೆ, ನಾನು ಮಾಡಬೇಕು, ಅವರು ಆ ಪ್ರಾರ್ಥನೆ ಮಾಡ್ತಾರೆ, ಅವರನ್ನು ಈ ರೀತಿ ಫಾಲೋ ಮಾಡ್ತಾರೆ, ಅವರು ಆ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾರೆ, ಈ ರೀತಿ ಅವರಿಗೆ ಒಳ್ಳೆಯದಾಯಿತು, ಹೀಗೆ ಮಾಡಿದಾಗ ಎಲ್ಲ ಸರಿ ಹೋಗುತ್ತೆ, ದೇವರ ಆಶೀರ್ವಾದ ಸಿಗುತ್ತೆ, ಈ ರೀತಿ ಅಂತೆ ತಂತೆಗಳಲ್ಲಿ ಸತ್ಯದ ಅರಿವಿಲ್ಲದೆ ನೇಮ ನಿಯಮಗಳನ್ನು ಫಾಲೋ ಮಾಡ್ತೇವೆ ಮತ್ತು ಅದರಿಂದ ನಮಗೆ ಏನು ಲಾಭವಿಲ್ಲ ಮತ್ತು ನಮಗೆ ನಿತ್ಯ ಜೀವ ಸಿಗೋದಿಲ್ಲ. ಯೇಸು ಅಲ್ಲಿರುವ ಫರಿಸಾಯರಿಗೆ ತಿಳಿಸುತ್ತಾರೆ, ಮೊದಲು ನಮ್ಮ ಜೀವನ ಎರಡನೇ ಆದಾಮನಾದ ಯೇಸು ಕ್ರಿಸ್ತರಲ್ಲಿ ಒಂದಾಗಬೇಕು. ನಾವು ಯೇಸು ಕ್ರಿಸ್ತರಲ್ಲಿ ಹೊಸ ಸೃಷ್ಟಿಯಾದಾಗ ಹೊಸ ಬುದ್ದಲಿ ಆಗ್ತೇವೆ. ಹೊಸ ಮದ್ಯವಾದ ಪವಿತ್ರಾತ್ಮರ ಆ ಜೀವ ನಮ್ಮಲ್ಲಿ ಬಂದಾಗ, ನಮ್ಮ ಜೀವನದ ಮಾರ್ಗದರ್ಶಿ ಪವಿತ್ರಾತ್ಮರಾದಾಗ ನಾವು ಅವರಂತೆ ಇವರಂತೆ ಬದುಕಲು ಹೋಗಲ್ಲ, ಅವರಂತೆ ಇವರಂತೆ ಫಾಲೋ ಮಾಡೋಕ್ಕೆ ಹೋಗಲ್ಲ. ಬದಲಾಗಿ ದೇವರು ಮೆಚ್ಚುವ ಸತ್ಕಾರ್ಯಗಳನ್ನು ಕೈಗೊಳ್ಳಲು ನಮ್ಮ ಒಳಗಿರುವ ಪರಿಶುದ್ಧಾತ್ಮರು ನಮಗೆ ಗೈಡ್ ಮಾಡ್ತಾರೆ. ಅವರು ನಮ್ಮ ಮಾರ್ಗದರ್ಶಿಯಾಗಿರ್ತಾರೆ. ಉಪವಾಸ ಹೇಗೆ ಮಾಡಿ ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಪ್ರಾರ್ಥನೆ, ದಾನ ಧರ್ಮ ಇವನ್ನು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಈ ರೀತಿಯಲ್ಲಿ ದೇವರು ಮೆಚ್ಚುವ ರೀತಿಯಲ್ಲಿ ನಾವು ಮಾಡಲು ಶಕ್ತರಾಗ್ತೇವೆ. ಹಾಗಾದರೆ ಪ್ರಿಯರೇ, ನಾವು ತಪ್ಪಾಗಿ ಮಾಡುವ ಆ ಪ್ಯಾಚಪ್ ಕಾರ್ಯವನ್ನು ನಿಲ್ಲಿಸೋಣ. ಮೊದಲು ಹಳೆ ಬುದ್ದಲೆಯಂತಿರುವ ಪಾಪ ತುಂಬಿದ, ಕೇಡು, ದುರಾಸೆ, ಮತ್ಸರ ತುಂಬಿದ ನಮ್ಮ ಜೀವನ ಯೇಸು ಕ್ರಿಸ್ತರಲ್ಲಿಟ್ಟಿರುವ ವಿಶ್ವಾಸದ ಮುಖಾಂತರ ಮಾನಸಾಂತರಗೊಂಡು ನಾವು ಮೊದಲು ನೂತನ ಸೃಷ್ಟಿಗಳಾಗೋಣ. ಆಗ ಶಾಂತಿ, ಸಮಾಧಾನ, ನೀತಿವಂತಿಕೆಯ ಆ ಹೊಸ ಮಧ್ಯ ನಮ್ಮ ವೈಯಕ್ತಿಕ ಜೀವಿತ, ನಮ್ಮ ಕುಟುಂಬ ಜೀವಿತ, ನಮ್ಮ ಸಭಾ ಜೀವಿತ.
ಸುರಕ್ಷಿತವಾಗಿ, ಆನಂದವಾಗಿ ನಡೆಸುತ್ತಾರೆ. ಆಮೇನ್. Praise the Lord.